ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class eleven Kannada ಪ್ರಶ್ನೋತ್ತರಗಳು. Class eleven Kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಕಾವ್ಯಭಾಗ ಅಧ್ಯಾಯ ಎರಡು, ಎರಡು ಆ ವಚನಗಳು, ಘಟ್ಟಿವಾಳಯ್ಯ. ಪ್ರಶ್ನೋತ್ತರಗಳು ಸಂದರ್ಭದೊಡನೆ ಸೂಚಿಸಿ ವಿವರಿಸಿ ಬರೆಯಿರಿ. ಸಂದರ್ಭ ಒಂದು, ಪ್ರಶ್ನೆ ಒಂದು. ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ವಚನಗಳು ಭಾಗದ ಗಟ್ಟಿವಾಳಯ್ಯನ ಮೊದಲನೆಯ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಡಾಂಬಿಕ ಭಕ್ತರನ್ನು ತೀಕ್ಷ್ಣವಾಗಿ ವಿಡಂಬಿಸುವ ಸಂದರ್ಭದಲ್ಲಿ ಘಟ್ಟಿವಾಳಯ್ಯ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಘಟ್ಟಿವಾಳಯ್ಯ ಡಾಂಬಿಕ ಭಕ್ತರನ್ನಾಗಲಿ ಡಾಂಬಿಕ ಭಕ್ತನಾಗಲಿ ನಂಬುವುದಿಲ್ಲ. ಬದಲಿಗೆ ಆತ ಇದನ್ನು ತುಂಬಾ ಕಟುವಾಗಿ ಟೀಕಿಸುತ್ತಾನೆ. ಆತನ ಪ್ರಕಾರ ಉತ್ತಮರ ಸ್ನೇಹ ಹಿತಕರವಾಗಿರುವಂತೆ ಡಾಂಬಿಕರ ಸ್ನೇಹ ಹಿತಕರವಲ್ಲ. ಅಂಥವರ ಬಾಂಧವ್ಯ ಭಕ್ತಿ ಪಥಕ್ಕೆ ಯೋಗ್ಯವಲ್ಲ. ಏಕೆಂದರೆ ವೇಷಧಾರಿಗಳು ಅಥವಾ ಡಾಂಬಿಕರ ಭಕ್ತರು ನಡೆನುಡಿ ಶುದ್ಧರಲ್ಲದವರು. ಅವರಿಗೆ ದಯೆ ಧರ್ಮವಿಲ್ಲ, ಅವರೊಂದು ವಿಷಸರ್ಪ ಅಷ್ಟೇ. ಇಂಥ ವೇಷಧಾರಿಗಳು ಶಿವನ ಕೂಟಕ್ಕೂ ಹೊರಗು. ಇದನ್ನು ಘಟ್ಟಿವಾಳಯ್ಯ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಎರಡು, ಶೀಲ ಎಂಬುದು ಸೂತಕ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ವಚನಗಳು ಭಾಗದ ಘಟ್ಟಿವಾಳಯ್ಯ ಮೊದಲನೆಯ ವಚನದಿಂದ ಆಯ್ದುಕೊಳ್ಳಲಾಗಿದೆ. ನೈಜ ಭಕ್ತಿಗೆ ಯಾವ ಕಟ್ಟುಪಾಡು ಬಂಧನಗಳಿರುವುದಿಲ್ಲ ಎಂಬುದು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಘಟ್ಟಿವಾಳಯ್ಯ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಗಟ್ಟಿವಾಳಯ್ಯನ ವಚನಗಳಲ್ಲಿ ಡಾಂಬಿಕ ಭಕ್ತಿಯ ತೀಕ್ಷ್ಣ ವಿಡಂಬನೆ ಇರುವಂತೆ ನೈಜ ಭಕ್ತಿಯ ಪರಿಯೂ ನಿರೂಪಿತವಾಗಿದೆ. ಆತನ ಪ್ರಕಾರ ನೈಜ ಭಕ್ತಿಗೆ ಯಾವ ಕಟ್ಟುಪಾಡು ಬಂಧನಗಳಿರುವುದಿಲ್ಲ. ಒಂದು ವೇಳೆ ಹಾಗೆ ಇದ್ದರೆ ಅದು ನೈಜ ಭಕ್ತಿಯಲ್ಲ, ಡಾಂಬಿಕ ಭಕ್ತಿ ಅಂತೆ ಆತ ತಪವೆಂದು ಬಂಧನ, ನೇಮವೆಂಬುದು ಕಟ್ಟುಪಾಡು, ಶೀಲ ಎಂಬುದು ಸೂತಕ ಎಂದು ಬಹು ಸ್ಪಷ್ಟವಾಗಿ ಹೇಳುತ್ತಾನೆ. ಆತನ ಪ್ರಕಾರ ನಗೆ ಹೊಗೆಯಾಗಬಾರದು, ಆ ಹೊಗೆ ಜಗವಾಗಬಾರದು.
ಏಕೆಂದರೆ ಅಂತಲ್ಲಿ ಶಿವನಿರುವುದಿಲ್ಲ ಎಂಬುದು ಘಟ್ಟಿವಾಳಯ್ಯನ ನಿಲುವು. ಇದನ್ನು ವಿವರಿಸುತ್ತಾ ಈ ಆತ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಮೂರು, ಭಾಷೆಹೀನರ ಕಂಡು ನಾಚಿಕೆಯಾಯಿತು. ಸಂದರ್ಭ ಮೂರು, ಭಾಷೆಹೀನರ ಕಂಡು ನಾಚಿಕೆಯಾಯಿತು. ಉತ್ತರ ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ವಚನಗಳು ಭಾಗದ ಘಟ್ಟಿವಾಳಯ್ಯನ ಮೊದಲನೆಯ ವಚನದಿಂದ ಆಯ್ದುಕೊಳ್ಳಲಾಗಿದೆ. ವೇಷಧಾರಿ ಭಕ್ತರನ್ನು ವಿಡಂಬಿಸುವ ಸಂದರ್ಭದಲ್ಲಿ ಘಟ್ಟಿವಾಳಯ್ಯ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಭಾಷೆಹೀನರನ್ನು ಅಥವಾ ನಡೆನುಡಿ ಶುದ್ಧವಿಲ್ಲದ ವೇಷಧಾರಿ ಶುದ್ಧವಿಲ್ಲದ ವೇಷಧಾರಿ ಭಕ್ತರನ್ನು ಕಂಡರೆ ಘಟ್ಟಿವಾಳಯ್ಯನಿಗೆ ಆಗದು. ಅಂಥವರನ್ನು ಆತ ತುಂಬ ಕಟ್ಟುವಾಗಿ ವಿಡಂಬಿಸುತ್ತಾನೆ. ವೇಷಧಾರಿಗಳು ತನುವನ್ನು ಮರೆಯಬೇಕೆಂದು ಗುರುವನ್ನು ತೋರಿಸುತ್ತಾರೆ, ಮನವನ್ನು ಮರೆಯಬೇಕೆಂದು ಲಿಂಗವನ್ನು ತೋರಿಸುತ್ತಾರೆ, ಧನವನ್ನು ಮರೆಯಬೇಕೆಂದು ಜಂಗಮನನ್ನು ತೋರಿಸುತ್ತಾರೆ. ಇದು ಭಾಷೆಹೀನರ ಲಕ್ಷಣ. ಏಕೆಂದರೆ ಗುರುಲಿಂಗ ಜಂಗಮಗಳು ನೈಜ ಭಕ್ತಿಗೆ ಬಳಕೆಯಾಗಬೇಕು ಹೊರತು ಹೀಗೆ ಭಾಷೆಹೀನರ ಡಾಂಬಿಕ್ ಭಕ್ತಿಗೆ ಬಳಕೆಯಾಗಬಾರದು. ನೈಜ ಭಕ್ತಿಯಲ್ಲಿ ತನುಮನಧನ ಯಾವುದನ್ನು ಮರೆಯುವಂತಿಲ್ಲ. ಅವೆಲ್ಲ ಶರಣ ಮಾರ್ಗದಲ್ಲಿ ನಡೆದು ಶಿವಾರ್ಪಿತವಾಗಬೇಕು. ಇದನ್ನು ವಿವರಿಸುತ್ತಾ ಘಟ್ಟಿವಾಳಯ್ಯ ಈ ಮೇಲಿನಂತೆ ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದಯೆ ಧರ್ಮದ ಮೊನೆ ಯಾವುದು ಇರುವುದಿಲ್ಲ? ಉತ್ತರ, ದಯೆ ಧರ್ಮದ ಮೊನೆ ಕೊಲ್ಲುವ ಆಯುಧಕ್ಕೆ ಇರುವುದಿಲ್ಲ. ಪ್ರಶ್ನೆ ಎರಡು, ತಪವನ್ನು ಘಟ್ಟಿವಾಳಯ್ಯ ಏನೆಂದು ಕರೆಯುತ್ತಾನೆ? ಉತ್ತರ, ತಪವನ್ನು ಘಟ್ಟಿವಾಳಯ್ಯ ಬಂಧನವೆಂದು ಕರೆಯುತ್ತಾನೆ. ಪ್ರಶ್ನೆ ಮೂರು, ನಗೆಗೆ ಈಡಾಗುವುದು ಯಾವುದು? ಉತ್ತರ, ನಗೆಗೆ ಈಡಾಗುವುದು ಕಠಿಣ ವರತದ ಭಾಷೆ. ಪ್ರಶ್ನೆ ನಾಲ್ಕು, ಭಾಷೆಹೀನರ ಕಂಡಾಗ ಏನಾಯಿತು? ಉತ್ತರ, ಭಾಷೆಹೀನರ ಕಂಡಾಗ ನಾಚಿಕೆಯಾಯಿತು. ಪ್ರಶ್ನೆ ಐದು, ಘಟ್ಟಿವಾಳಯ್ಯ ಅಂಕಿತ ಯಾವುದು? ಉತ್ತರ, ಚಿಕ್ಕಪ್ರಿಯ ಸಿದ್ಧಲಿಂಗ.
ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕೈದು ಕಾಳೋಗರಗಳಿಗೆ ಏನೇನು ಇರುವುದಿಲ್ಲ? ಉತ್ತರ, ಕೈದುವಿಗೆ ದಯೆ ಧರ್ಮದ ಮೊನೆ ಇರುವುದಿಲ್ಲ. ಕಾಳೋಗರಕ್ಕೆ ದವಡೆಯಲ್ಲಿ ಅಮೃತದ ಸುದೆ ಇರುವುದಿಲ್ಲ. ಪ್ರಶ್ನೆ ಎರಡು, ತಗಹು ಸೂತಕ ಯಾವುದು ಯಾವುವು? ಉತ್ತರ, ನೇಮ ಎಂಬುದೇ ತಗಹು, ಶೀಲ ಎಂಬುದೇ ಸೂತಕ. ಪ್ರಶ್ನೆ ಮೂರು, ತನುಮನ ಧನಗಳನ್ನು ಮರೆಯಲು ಏನನ್ನು ತೋರುತ್ತಾರೆ? ಉತ್ತರ, ತನುಮನವನ್ನು ಮರೆಯಲು ಗುರುವನ್ನು ತೋರುತ್ತಾರೆ. ಮನವನ್ನು ಮರೆಯಲು ಲಿಂಗವನ್ನು ತೋರುತ್ತಾರೆ. ಧನವನ್ನು ಮರೆಯಲು ಜಂಗಮವನ್ನು ತೋರುತ್ತಾರೆ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಘಟ್ಟಿವಾಳಯ್ಯ ವೇಷಧಾರಿಗಳನ್ನು ಕೂಟದಿಂದ ಹೊರಗು ಎನ್ನಲು ಕಾರಣಗಳೇನು? ಉತ್ತರ, ಘಟ್ಟಿವಾಳಯ್ಯ ವೇಷಧಾರಿಗಳನ್ನು ಕೂಟದಿಂದ ಹೊರಗು ಎನ್ನಲು ಡಾಂಬಿಕತನವೇ ಮೂಲ ಕಾರಣ. ಗಟ್ಟಿವಾಳಯ್ಯನ ಪ್ರಕಾರ ವೇಷಧಾರಿಗಳು ನಿಜವಾದ ಭಕ್ತರಲ್ಲ, ಡಾಂಬಿಕ ಭಕ್ತರ ಡಂಬತನವೇ ಅವರ ಭಕ್ತಿಗೆ ಮೂಲ. ತಳಹದಿಯಾಗಿರುತ್ತದೆ, ಕಾರಣವಾಗಿರುತ್ತದೆ. ಡಾಂಬಿಕರು ಭಕ್ತಿಯಲ್ಲಿ ಕೂಡಿ ಸಮಯವನ್ನು ಹಾಳುಗೆಡಹಿದ ಮಾತ್ರಕ್ಕೆ ಭಕ್ತರಾಗುವುದಿಲ್ಲ. ಅಂಥವರು ದಯೆ ಧರ್ಮದ ಮೋನೆ ಇಲ್ಲದ ಕೈದುವಿದ್ದಂತೆ, ಅಮೃತದ ಸುದೆ ಇಲ್ಲದ ಕಾಳೋಗರವಿದ್ದಂತೆ. ಇಂಥ ವೇಷಧಾರಿಗಳು ಕೂಟದಿಂದ ಹೊರಗು ಎನ್ನುತ್ತಾರೆ ಘಟ್ಟಿವಾಳಯ್ಯ. ಪ್ರಶ್ನೆ ಎರಡು, ವೃತ್ತಗಳನ್ನು ಕುರಿತಂತೆ ಗಟ್ಟಿವಾಳಯ್ಯನ ನಿಲುವೇನು? ಉತ್ತರ, ವ್ರತಗಳನ್ನು ಕುರಿತಂತೆ ಗಟ್ಟಿವಾಳಯ್ಯನ ನಿಲುವು ತುಂಬಾ ಸ್ಪಷ್ಟವಾದದ್ದು. ಡಾಂಬಿಕರ ಭಕ್ತರ ವ್ರತಗಳನ್ನು ಆತ ತುಂಬಾ ತೀಕ್ಷ್ಣವಾಗಿ ವಿಡಂಬಿಸುತ್ತಾನೆ. ಆತನ ಪ್ರಕಾರ ತಪು ಎಂಬುದು ಬಂಧನ, ನೇಮ ಎಂಬುದು ಕಟ್ಟುಪಾಡು. ಈ ಕಟ್ಟುಪಾಡಿನ ವ್ರತದ ಭಾಷೆ ಎಂಬುದು ನಗೆಗೆಡೆಯಾಗುವಂತಹದ್ದು. ನಗೆ ಹೊಗೆಯಾಗಬಾರದೆಂದು ಹೊಗೆ ಜಗವಾಗಬಾರದು. ಅಂತಹದಲ್ಲಿ ಪರಮಾತ್ಮನಿರುವುದಿಲ್ಲ ಎಂಬುದು ಗಟ್ಟಿವಾಳನ ದಿಟ್ಟ ನಿಲುವು. ಹಂತಲ್ಲಿ ಪರಮಾತ್ಮ ಇರುವುದಿಲ್ಲ ಎಂಬುದು ಗಟ್ಟಿವಾಳನ ದಿಟ್ಟ ನಿಲುವು. ಪ್ರಶ್ನೆ ಮೂರು, ಗಟ್ಟಿವಾಳಯ್ಯನ ವಚನಗಳ ಆಯಶವೇನು ಆಯಶವೇನು? ಉತ್ತರ, ಗಟ್ಟಿವಾಳಯ್ಯನ ವಚನಗಳ ಆಯಶ ವೇಷಧಾರಿ ಭಕ್ತರ ಹಾಗೂ ಅವರ ಡಾಂಬಿಕ ಭಕ್ತಿಯ ವಿಡಂಬನೆಯ ದಯೆ ಧರ್ಮವಿಲ್ಲದವರು ಯಾವತ್ತೂ ಭಕ್ತರಾಗಲಾರರು ಎಂಬುದು ಆತನ ತನ್ನ ಮೊದಲನೇ ವಚನದಲ್ಲಿ ಬಹು ಸುಂದರವಾಗಿ ಸ್ಪಷ್ಟಪಡಿಸಿದ್ದಾನೆ.
ವೇಷಧಾರಿಗಳು ಕೂಟ ಮಾಡಿ ಸಮಯ ಕಳೆದು ಮಾತ್ರಕ್ಕೆ ಭಕ್ತರಾಗುವುದಿಲ್ಲ. ಅವರು ದಯೆ ಧರ್ಮವಿಲ್ಲದ ಕೈದುವಿದ್ದಂತೆ, ಅಮೃತದ ಸುದೆಯಿಲ್ಲದ ಕಾಳಗವಿರದಂತೆ ಅಂಥವರು ಶಿವನ ಕೂಟಕ್ಕೆ ಹೊರಗು ಎನ್ನುತ್ತಾನೆ. ಘಟ್ಟಿವಾಳಯ್ಯ ನೈಜ ಭಕ್ತಿಗೆ ಯಾವುದೇ ಕಟ್ಟುಪಾಡು ಬಂಧನ ಬಂಧನಗಳಿರುವುದಿಲ್ಲ ಎಂಬ ಆಶಯ ಎರಡನೆಯ ವಚನದು. ಇನ್ನು ಮೂರನೇ ವಚನ ತನುಮನವನ್ನು ಮರೆಯಲು ಗುರುಲಿಂಗ ಜಂಗಮನ್ನು ತೋರಿಸುವ ಭಾಷೆ ವೇಷಧಾರಿಗಳನ್ನು ತೋರಿಸುವ ವೇಷಧಾರಿಗಳನ್ನು ವಿಡಂಬಿಸುವ ಆಶಯವನ್ನು ಹೊಂದಿದೆ. ಘಟ್ಟಿವಾಳಯ್ಯ ವಚನಕಾರರ ವಚನ ಪರಿಚಯ. ಘಟ್ಟಿವಾಳಯ್ಯ ಹನ್ನೆರಡನೇ ಶತಮಾನದ ವಚನಕಾರ ಹಾಗೂ ಶರಣ. ಇವನ ಪೂರ್ವ ನಾಮಧೇಯ ಮುದ್ದಣ್ಣ. ಈತನ ಕಾಲ ಕ್ರಿಶಕ ಹನ್ನೊಂದು ನೂರ ಅರವತ್ತು. ಶಿವಾನುಭವ ಸಾರುವ ನರ್ತನವೇ ಈತನ ಗಾಯಕ ಈತನ ಕಾಯಕ. ಕಪಟಿಗಳು ಈತನ ಸದಾಚಾರ ಪ್ರಭಾವದಿಂದ ನೈಜ ಜಂಗಮರಾದದ್ದು ಈತನ ವೈಶಿಷ್ಟ್ಯ. ಮದ್ದಳೆ ಬಾರಿಸುತ್ತಾ ನರ್ತಿಸುವಾಗಲೇ ಕೊನೆಯುಸಿರೆಳೆದ ಶರಣಜೀವಿ ಈ ಘಟ್ಟಿವಾಳಯ್ಯ. ಘಟ್ಟಿವಾಳಯ್ಯನ ವಚನಗಳಲ್ಲಿ ಡಾಂಬಿಕರ ಭಕ್ತರ ನಡವಳಿಕೆಯೆಲ್ಲ ವ್ಯರ್ಥವೆಂಬುದ ವಿಡಂಬನೆಯನ್ನು ಕಾಣುತ್ತೇವೆ. ಆತನ ಪ್ರಕಾರ ವೇಷಧಾರಿಗಳೆಲ್ಲರೂ ಭಕ್ತರಾಗಲು ಸಾಧ್ಯವಿಲ್ಲ. ಶರಣರ ಗುಂಪಿನಲ್ಲಿ ಅವರು ಸೇರಲು ಅರ್ಹರಲ್ಲ. ಗುರುಲಿಂಗ ಜಂಗಮ ಕಲ್ಪನೆಗೆ ಹೊಸ ಆಯಾಮವನ್ನು ನೀಡುವ ಮತ್ತು ಹೊಸ ವ್ಯಾಖ್ಯಾನ ನೀಡುವ ಈತನ ಧೈರ್ಯ ಪ್ರಶಂಸನೀಯ. ಉತ್ತಮ ಮರ ಉತ್ತಮರ ಸ್ನೇಹ ಹಿತವಾದದ್ದು. ಪರಸ್ಪರ ಸಂಬಂಧಗಳು ರಾಗದ್ವೇಷ ರಹಿತವಾದದ್ದು. ನಿಯಮಗಳ ಇಕ್ಕಟ್ಟಿಗಿಂತ ಮಧುರ ಬಾಂಧವ್ಯಗಳು ಮುಖ್ಯ. ನಡೆನುಡಿ ಪ್ರಮಾಣಬದ್ಧವಾಗಿರುವುದೇ ಜೀವನ ಎಂಬುದು ಘಟ್ಟಿವಾಳಯ್ಯನ ವಚನಗಳನ್ನು ಎತ್ತಿ ಸಾರುತ್ತದೆ. ಈ ವಿಡಿಯೋ ನೋಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open C B S E, N C E R T and state. Expert Career Academy, address opposite Sainik School, first gate, Habib Nagar, Shastri Nagar, Road, Vijayapura. Summer vacation class admission open ಆಗಿವೆ. ಬೇಸಿಗೆ ರಜೆ ತರಗತಿಗಳು ಅಡ್ಮಿಷನ್ ಪ್ರಾರಂಭವಾಗಿವೆ. Regular class in every year. Class ten Kannada medium and English medium, class nine, class eight, class seven, Class sixth, fifth, fourth Navodaya Sainik Kittur coaching and all competitive exam Kannada medium and English medium. Spoken English class available. P U C first second arts coaching available. P U C first second commerce accountancy coaching available. P U C first second science, physics, chemistry, biology, maths coaching available. Expert Career Academy, address opposite Sainik School, Habib Nagar, Shastri Nagar, Road, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you.